ಹ್ಞೂ.
ಸರ್ ನಮಸ್ಕಾರ, ನನ್ನ ಹೆಸರು ಲೋಕೇಶ್ ಅಂತೇಳಿ. ಸರ್ ತಮ್ಮ ಹೆಸರು?
ಪರಮೇಶ್ ಅಂತ.
ಪರಮೇಶ್ ಅಂತ ಆಲ್ನಳ್ಳಿಯವರು. ನೋಡಿ ಸರ್, ಈ ಥರ ಕ್ರೇಟಲ್ಲಿ ಇದೆ ಗಿಡ ಇರ್ತದೆ, ಇದನ್ನ ಈ ಥರ ತೆಗಿಬೇಕು ಕವರ್ನಿಂದ.
ಹೌದು. ಹೌದು.
ಈ ಥರ ತೆಗೆದಾದ್ಮೇಲೆ ಈ ಕವರ್ ಇದೆಯಲ್ಲ, ಈ ಕವರ್ನ ಈ ಥರ ತೆಗ್ದಾಕಿ ತೆಗೆದಾಕ್ಬಿಟ್ಟು ಏನು ಸಾಲು ಮಾಡಿದ್ರಿ ಆ ಸಾಲಿನಲ್ಲಿ ಮಣ್ಣು ಒಂದು ಇಡೀ ಬೇವಿನ ಹಿಂಡಿ ಹಾಕೊಳ್ಳಿ.
ಹಾಂ. ಹೌದು. ನಿಜ. ಹೌದು. ಹೌದು.
ಬೇವಿನ ಹಿಂಡಿನೂ ಮಣ್ಣನ್ನು ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿಬಿಟ್ಟು ಈ ಕವರ್ನ ಹಿಂಗೆ ಹರಿದಾಕ್ಬಿಡಿ.
ಮಿಕ್ಸ್ ಮಾಡಿ. ಹೌದು.
ಹಿಂಗೆ ಹರಿದಾಕ್ಬಿಟ್ಟು ಒಳಗಡೆ ಮಡಗ್ಬಿಟ್ಟು ಈ ನೇರಕ್ಕೆ ಮಣ್ಣು ಮುಚ್ಚಿ, ಕಾಲಲ್ಲಿ ಅಮುಕ್ಬಾರ್ದು, ಕೈಲಿ ಹಿಂಗೆ ಪ್ರೆಸ್ ಮಾಡಿ ಲೈಟಾಗಿ ನೀವು ಪ್ರೆಸ್ ಮಾಡಿಬಿಟ್ಟು ಸ್ವಲ್ಪ ಕುಂಕುಮ ಥರ ನೀರಿರಲಿ, ಜಾಸ್ತಿ ನೀರು ಬಿಡೋಕೆ ಹೋಗ್ಬೇಡಿ, ತೇವ ಜಾಸ್ತಿ ಮಾಡಬೇಡಿ.
ಹೌದೌದು. ನಿಜ ನಿಜ. ಹೌದು. ಹೌದೌದು. ಹೌದು.
ನೀರು ಜಾಸ್ತಿ ಆದರೆ ಇಲ್ಲಿಂದ ಒಣಗ್ತದೆ, ಕರ್ಗಾಯ್ತಾದ್ರೆ ನೀರು ಜಾಸ್ತಿ ಆಗದೆ ಅಂದರೆ ಇಲ್ಲಿ ಬೇರು ಕೊಳ್ತೋದ್ರೆ ಇಲ್ಲಿಂದ ಒಣಗ್ತದೆ.
ಹ್ಞೂ ಹ್ಞೂ. ಹೌದು.
ಈ ಸುತ್ತ ಎಲೆಗಳು ಒಣಗಿದ್ರೆ ನೀರು ಕಡಿಮೆ ಆಗದೆ ಅಂತ.
ಹಾಂ, ಕಡಿಮೆ ಆಗೋದಂತ.
ನೀರಲ್ಲಿ ಲಿಮಿಟ್ ಆಗಿ ಬಿಟ್ಕೊಳ್ಳಿ, ಕಾಲಲ್ಲಿ ಅಮುಕ್ಬೇಡಿ.
ಹೌದು. ಹಾಂ.
ನೀವು ಹಾಯೋ ನೀರು ಇದು ಡ್ರಿಪ್ಪು ಸ್ಪ್ರಿಂಕ್ಲೇರಾ ಸ್ಪ್ರಿಂಕ್ಲೇರ್ ಆದರೆ ವಾರಕ್ಕೆ ಎರಡು ದಿನ ಹಾಯಿಸಿ.
ಅದು ಸರ್, ಈ ಟ್ರೈ ಸ್ಪ್ರಿಂಕ್ಲರ್. ಸರಿ ಸರ್.
ಇದಾಗಿ ಇದು ಎಲೆಗಳೆಲ್ಲ ನಾಟಿ ಮಾಡಿದ್ಮೇಲೆ ಬೆಳ್ಳಗಾಯ್ತವೆ, ಅದೇನು ಯೋಚನೆ ಮಾಡಬೇಡಿ.
ಹೌದು.
ನೀರು ಜಾಸ್ತಿ ಆದ್ರೆ ಮಾತ್ರ ಇದು ಕಪ್ಪಾಗೋದು. ಇದು ನೋಡಿ ನಾಟಿ ಮಾಡ್ಬೇಕಾದ್ರೆ ಕಾಲಲ್ಲಿ ತುಣಿಬೇಡಿ, ಆಯಿತಾ?
ಕಪ್ಪಾಗೋದು. ಹೌದು.
ಅದಾದ್ಮೇಲೆ ಪ್ರೊಸೀಜರ್ ಏನಿದೆ ಹೇಳ್ಕೊಡ್ತೀನಿ. ಇದೆಲ್ಲ.